Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಈಗ ಟೆನ್ ತರ್ಟಿ ಆಗ್ತಾಯಿದೆ. ಸೊ ಟೆನ್ ತರ್ಟಿಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ. ಸ್ವಲ್ಪ ಕೆಲಸ ಬೇಗ ಬೇಗ ಬೆಳಿಗ್ಗೆ ಆಗ್ತಾಯಿಲ್ಲ. ಎಷ್ಟೇ ಬೇಗ ಎದ್ರೂ ಲೇಟ್ ಆಗ್ತಾಯಿದೆ ಕೆಲಸ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ನೀಟಾಗಿ ಮುಗಿಸ್ಕೊಂಡು ಒಂದು ಸೀರೆ ಕುಚ್ಚಿದೆ, ಅದು ರೆಡಿ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಇನ್ನೂ ಒಂದೇನು ಅಂದರೆ ನಂದು ಬ್ಲೌಸ್ ಕೂಡ ಹೊಲ್ಕೋಬೇಕು ಅಂತ ಅಂದ್ಕೋತೀನಿ, ಮತ್ತು ಟೈಮ್ ಆಗಿಬಿಡುತ್ತೆ. ಸೊ ಹೊಲ್ಕೊಳ್ಳೋದು ಆಗ್ತಾನೇ ಇಲ್ಲ. ನಾನು ಒಂದೆರಡು ಸೀರೆ ತೊಗೊಂಡಿದ್ದೆ. ಸೊ ಹಾಗಾಗಿ ಆ ಸೀರೆಗಳಿಗೆ ಬ್ಲೌಸನ್ನು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಾದರೂ ಆಗುತ್ತೋ ಇಲ್ವೋ ಗೊತ್ತೇ ಇಲ್ಲ. ಅದರಲ್ಲೂ ಈಗ ಎಕ್ಸಾಮ್ ಇದೆ ಅಲ್ವಾ? ಸೊ ಮಕ್ಕಳನ್ನ ಕರ್ಕೊಂಡು ಬಂದು ಅವ್ರನ್ನ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಟ್ಟು ಆಮೇಲೆ ಅವರಿಗೆ ಓದ್ಸೋದು ಬರ್ಸೋದಕ್ಕೆ ಕೂಡಿಸ್ಬಿಟ್ಟು, ಸೊ ಅವರು ಕೂತ್ಕೊಳ್ಳೋದೇ ಇಲ್ಲ. ನಾನು ಕೂತ್ಕೊಂಡ್ರೆ ಅವರು ಹೋಮ್ವರ್ಕ್ ಮಾಡ್ತಾರೆ. ಸೊ ಹಾಗಾಗಿ ನೋಡೋಣ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಿನ್ನೆ ನೈಟು ನಿದ್ದೆನೇ ಇಲ್ಲ, ಯಾಕಂದರೆ ಗಾಳಿನೇ ಇಲ್ಲ, ಈ ಕಡೆ ಅಂತೂ ಗಾಳಿನೇ ಇಲ್ಲ. ಸೊ ಏ ತುಂಬಾ ಹೀಟು, ಆಮೇಲೆ ಒಂದು ಸ್ವಲ್ಪನೂ ಕೂಡ ಗಾಳಿನೇ ಇಲ್ಲ. ಸೊ ಹಾಗಾಗಿ ನೈಟು ಮಲ್ಕೊಳ್ಬೇಕಾದ್ರೆ ತುಂಬಾ ಇರಿಟೇಟ್, ಹಿಂಸೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಹಿಂದ್ಗಡೆ ಬಾಗಿಲಿದೆ ಅಲ್ವಾ, ಹಿಂದ್ಗಡೆ ಬಾಗಿಲು ಓಪನ್ ಮಾಡಿಕೊಂಡು ಮಕ್ಕೊಂಡಿದ್ವಿ. ಸೊ ಆವಾಗ ಎಷ್ಟೊಂದು ದ್ವಾಮಿಗಳು ನೋಡ್ತಾ ಇದ್ದೀರಲ್ವ, ಇಲ್ಲಿ ಎಷ್ಟೊಂದು ದ್ವಾಮಿಗಳು ನೋಡಿ ಕಚ್ಚಿ ಹೋಗ್ಬಿಟ್ಟಿದೆ ಅಂತ. ನಾನು ಇದುವರೆಗೂ ದ್ವಾಮಿ ಕಡ್ಸ್ಕೊಂಡೇ ಇಲ್ಲ ನಾನು ಇಲ್ಲಿ ಬಂದಮೇಲೆ. ಸೊ ಇವತ್ತು ನಿನ್ನೆ ಅಂತೂ ಸಿಕ್ಕಾಪಟ್ಟೆ ದ್ವಾಮಿಗಳಿತ್ತು. ನಾವೆಲ್ಲ ಹಾಕಿರ್ತೀವಿ, ಧೂಪ ಹಾಕಿರ್ತೀವಿ, ಆಮೇಲೆ ಕಾಯಿಲ್ ಕೂಡ ಹಚ್ಚಿರ್ತೀವಿ, ಬ್ಯಾಟ್ ಇದೆ ಅಲ್ವಾ, ಸೊ ಅದನ್ನು ಕೂಡ ಯೂಸ್ ಮಾಡ್ತೀವಿ. ಅಂದ್ರೂ ಕೂಡ ದ್ವಾಮಿಗಳು ಅಷ್ಟೊಂದು ದ್ವಾಮಿಗಳಿದೆ ಅಂದರೆ ಸಿಕ್ಕಾಪಟ್ಟೆ ದ್ವಾಮಿಗಳಿದೆ. ಸೊ ಅದನ್ನು ಇವತ್ತು ಸ್ವಲ್ಪ ಪ್ರಮಾಣದಲ್ಲಿ ನಾನು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹೋಮ್ ರೆಮಿಡಿಯಲ್ಲಿ ನಮ್ಮ ಮನೆ ಮುಂದ್ಗಡೆಯಲ್ಲಿ ಬೈನ್ ಗಿಡ ಇದೆ, ಬೇವಿನ ಗಿಡ ಇದೆ. ಸೊ ಆ ಗಿಡದ ಎಲೆಗಳಿಂದ ನಾನಿವತ್ತು ಧೂಪ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ ನೋಡೋಣ ಎಷ್ಟು ಹೋಗುತ್ತೆ. ಆಲ್ಮೋಸ್ಟ್ ನಾನು ಈಗ ಒಂದು ಸರಿ ಮಾಡಿದ್ದೆ, ಬಟ್ ಅದಾದಮೇಲೆ ನಾನು ಮಾಡೇ ಇಲ್ಲ. ಸೊ ಇವತ್ತು ರೆಡಿ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ ಅಪೋಸಿಟು. ಸೊ ಇಲ್ಲೇ ಗಿಡ ಇದೆ ಅಲ್ವಾ, ಇದು ಏನು ದ್ವಾಮಿಗಳು ಬರಬಾರ್ದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಗಿಡಗಳಿದ್ದ ಮೇಲೆ ದ್ವಾಮಿಗಳು ಬರಬಾರ್ದು. ಆದರೂ ಕೂಡ ಎಷ್ಟು ದ್ವಾಮಿಗಳಂದರೆ ಸಿಕ್ಕಾಪಟ್ಟೆ ದ್ವಾಮಿಗಳು, ಮಲ್ಗೋದಕ್ಕೆ ಆಗ್ತಾನೇ ಇಲ್ಲ. ಸೊ ಇವತ್ತು ಅದನ್ನು ಧೂಪ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ವಿತ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಇಷ್ಟ ಈ ಹೋಮ್ ರೆಮಿಡಿಯನ್ನು ಹೇಗೆ ಮಾಡಬೇಕು, ಹಾಗೆ ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು, ಯಾವ ರೀತಿಯಾಗಿ ರೆಡಿ ಮಾಡಬೇಕು ಮನೆಯಲ್ಲಿ ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಸೊ ಇದರಲ್ಲಿ ನಿಮಗೆ ಏನಾದರೂ ಚಿಕ್ಕ ಇನ್ಫಾರ್ಮೇಷನ್ ಆದರೂ ಕೂಡ ಸಿಗುತ್ತೆ, ಓಕೆನಾ? ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಈ ಈ ಬೇವಿನ ಎಲೆಯಿಂದ ಮನೆಯಲ್ಲಿ ಯಾವ ರೀತಿಯಾಗಿ ಧೂಪ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಸೊ ಫಸ್ಟಿಗೆ ಧೂಪ ಮಾಡೋದಕ್ಕೆ ಇಲ್ಲಿ ಗ್ಯಾಸನ್ನು ಹಚ್ಕೊಂಡಿದ್ದೀನಿ. ಅದಾದಮೇಲೆ ತೆಂಗಿಂದು ಚಿಪ್ ಇರುತ್ತಲ್ವ, ಆ ಚಿಪ್ಪನ್ನು ಒಂದು ಪೀಸ್ ಕಟ್ ಮಾಡಿಕೊಂಡು ಅದನ್ನು ಸೊ ಬೆಂಕಿಗೆ ಹಿಡಿದ್ಬಿಟ್ಟು ಉರಿ ಮಾಡ್ಕೋತಾ ಇದ್ದೀನಿ ಅದಕ್ಕೆ. ಸೊ ಸ್ವಲ್ಪ ನಿಧಾನವಾಗಿ ಇಟ್ಟರೆ ಅದು ಬೇಗನೆ ಹತ್ಕೊಳ್ಳೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನು ಅದಾದಮೇಲೆ ಸ್ವಲ್ಪ ಜಾಸ್ತಿ ಉರಿ ಹತ್ಕೊಂಡ್ಮೇಲೆ ಅದನ್ನು ಒಂದು ಪಟ್ಟಿ ಇರುತ್ತಲ್ವ ತೆಂಗಿಂದು, ಅದರೊಳಗಡೆ ಇಟ್ಬಿಟ್ಟು ಅದಾದಮೇಲೆ ಕಾಯಿದು ಬುರ್ಜಿ ಇರುತ್ತಲ್ವ ಹಿಂದಿಂದು, ಅದನ್ನು ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಉರಿ ಜಾಸ್ತಿ ಆಗುತ್ತೆ. ಇನ್ನು ಪೇಪರೆಲ್ಲ ಹಾಕಿಬಿಟ್ರೆ ಅಷ್ಟೊಂದು ಸ್ಮೆಲ್ ಬರೋದಿಲ್ಲ. ಸೊ ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. ಇದರಿಂದ ಕ್ರಿಮಿಕೀಟಗಳನ್ನು ಹೋಗಿಸೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇನ್ನು ಅದಾದಮೇಲೆ ಒಂದು ಟ್ವೆಂಟಿ ಪೀಸಸ್ನಷ್ಟು ಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಬೇವಿ ಕಾಯಿ ಇರುತ್ತಲ್ವ, ಕಾಯಿನೂ ಕೂಡ ಹಾಕ್ಕೋಬೋದು ಡ್ರೈ ಮಾಡಿಕೊಂಡು. ಸೊ ಫ್ಲವರ್ ಇರುತ್ತೆ, ಫ್ಲವರ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಎಲೆ ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಎರಡು ನಾನು ಲವಂಗನ ಯೂಸ್ ಮಾಡ್ಕೋತಾ ಇದ್ದೀನಿ, ಹಾಗೆ ಒಂದು ಮೆಣಸ್ಕಾಳನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಕಂಪ್ಲೀಟಾಗಿ ಮೇಲ್ಗಡೆನೆ ಹಾಕಬೇಕು, ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ಅದೆಲ್ಲ ಕಂಪ್ಲೀಟಾಗಿ ಹತ್ಕೋಬೇಕಲ್ವ ಉರಿಯೆಲ್ಲ. ಇನ್ನು ಒಳಗಡೆ ಉರಿಯೆಲ್ಲ ಹತ್ಕೊಂಡಿದೆ. ಈ ರೀತಿಯಾಗಿ ಹೊಗೆ ಬರ್ತಾ ಇದೆ ಅಂದರೆ ಹತ್ಕೊಂಡಿದೆ ಅಂತ ಅರ್ಥ. ಇನ್ನು ಕಂಪ್ಲೀಟಾಗಿ ಎಲ್ಲ ರೂಮ್ಗೆ ಹೋಗಿ ಒಂದು ಐದು ಹತ್ತು ನಿಮಿಷ ಒಳಗಡೆ ಇಟ್ಟು ಡೋರ್ ಕ್ಲೋಸ್ ಮಾಡಬೇಕು. ಅದಾದಮೇಲೆ ಡೋರ್ ತೆಗೆದ್ಬಿಟ್ಟು ನೋಡಿದ್ರೆ ಎಲ್ಲ ಕಡೆ ದ್ವಾಮಿ ಏನೇನು ಇರುತ್ತಲ್ವ, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಹೋಗಿಬಿಡುತ್ತೆ. ಈ ಧೂಪ ಮಾಡೋದಕ್ಕೆ ನಾನು ಬೇವಿನ ಎಲೆಗಳು ಫ್ರೆಶ್ ತೊಗೊಂಡಿದ್ದೀನಿ. ನೀವು ಕೂಡ ಫ್ರೆಶ್ ಆಗಿ ಯೂಸ್ ಮಾಡಿ, ಡ್ರೈ ಇರೋದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಕಂಪ್ಲೀಟಾಗಿ ರೆಡಿ ಆಗಿದೆ. ಈ ರೀತಿಯಾಗಿ ರೂಪ್ ಧೂಪನ ರೆಡಿ ಮಾಡಬೇಕು. ಇದು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಆರಾಮ್ಸೆಯಾಗಿ ಯೂಸ್ ಮಾಡ್ಕೋಬಹುದು. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ, ಓಕೆನಾ?
ಫ್ರೆಂಡ್ಸ್, ಈಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಪಾತ್ರೆ ಇದೆ, ಅದು ಕೂಡ ತೊಳ್ಕೊಬೇಕು. ಹಾಗೆ ಸ್ವಲ್ಪ ಬಟ್ಟೆ ಇದೆ, ಅದನ್ನು ಕೂಡ ಸ್ವಲ್ಪ ವಾಶ್ ಮಾಡಬೇಕು. ಹಾಗೆ ಇವ್ರದ್ದು ಕೆಲವೊಂದು ಸಾಕ್ಸು, ಆಮೇಲೆ ಡೈಲಿ ಯೂಸ್ ಮಾಡುವಂಥ ಬಟ್ಟೆಗಳು ಬಂದ ಮೇಲೆ ಮತ್ತೊಂದು ಯೂಸ್ ಮಾಡ್ತಾಳೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಸೊ ಒಂದು ದಿನದಲ್ಲಿ ಎರಡು ಮೂರು ಥರ ಬಟ್ಟೆಗಳನ್ನು ಚೇಂಜ್ ಮಾಡ್ತಾ ಇರ್ತಾಳೆ. ಸೊ ಅದು ಅಷ್ಟು ತೊಗೊಂಡ್ಬಿಟ್ಟು ಇವತ್ತು ಒಂದು ಎರಡು ಬಕೆಟ್ ಇದೆ, ಎರಡು ಬಕೆಟ್ ಬಟ್ಟೆನ ಕ್ಲೀನ್ ಮಾಡಿಬಿಟ್ಟು ಹಾಂ ಸುಸ್ತಾಗ್ಬಿಡುತ್ತೆ. ಸೊ ಸುಸ್ತಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸೊ ಮತ್ತೆ ನಿಮಗೆ ಸಿಗ್ತೀನಿ, ಓಕೆನಾ? ಕ್ಲೀನ್ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ.
ಸೊ ಜಸ್ಟ್ ಇನ್ನೇಗೆ ಇಲ್ಲಿ ಆನಿಯನ್ ಬಂದಿತ್ತು, ಆನಿಯನ್ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ನಾನು ಹಂಡ್ರೆಡ್ ರುಪೀಸ್ಗೆ ಫೋರ್ ಕೆ ಜಿ ಆನಿಯನ್ ತೊಗೊಂಡಿದ್ದೆ. ಬಟ್ ತುಂಬ ಚಿಕ್ಕ ಚಿಕ್ಕ ಪೀಸ್ ಇತ್ತು. ನಾನು ಏನಾದರೂ ಪಟ ಪಟ ಅಂತೇಳಿ ಅಡುಗೆ ಮಾಡಬೇಕಾದ್ರೆ ಅವು ಸರಿಯಾಗಿ ಕಟ್ ಆಗ್ತಾ ಇರಲಿಲ್ಲ, ಕ್ಲೀನಿಂಗ್ ಜಾಸ್ತಿ ಆಗಿಬಿಡ್ತಾಯಿತ್ತು. ಸೊ ಒಳಗಡೆ ಅದು ಎಷ್ಟು ಕಟ್ ಮಾಡಿದ್ರೂ ಕೂಡ ಅಷ್ಟು ಆನಿಯನ್ಸ್ ಪೀಸಸ್ಗಳು ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಇವಾಗ ತೊಗೊಂಡಿದ್ದೀನಿ ಹಂಡ್ರೆಡ್ ರುಪೀಸ್ಗೆ ತ್ರೀ ಕೆ ಜಿ ತೊಗೊಂಡಿದ್ದೀನಿ. ಸೊ ದಪ್ಪ ದಪ್ಪ ಇದೆ, ಪರವಾಗಿಲ್ಲ. ಒಂದು ಆನಿಯನ್ ಹಾಕಿದ್ರೆ ಸಾಕು, ಆರಾಮ್ಸೆ ಅಡುಗೆಯನ್ನು ಮಾಡ್ಕೊಂಬಿಡ್ಬೋದು. ಸೊ ಇಷ್ಟಿದೆ. ಸೊ ಇದನ್ನು ಕೂಡ ಸ್ವಲ್ಪ ನಮ್ಮದು ಸ್ಟೋರ್ ರೂಮ್ ಇದೆ ಅಲ್ವಾ, ಸೊ ಸ್ಟೋರ್ ರೂಮ್ ಕೂಡ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಭಾಳ ದಿನ ಆಯಿತು ಕ್ಲೀನ್ ಮಾಡದೇ ಇರೋದು. ಸೊ ಕೆಲಸ ಬ್ಯುಸಿ, ಆ ಕಡೆ ಹೋಗೋದು, ಊರಿಗೆ ಹೋಗೋದು, ಬರೋದು, ಸೊ ಇದೇ ಆಗಿಬಿಟ್ಟಿತ್ತು. ಸೊ ಇದನ್ನು ಕೂಡ ನಮ್ಮದು ಕಿಚನ್ನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಸ್ವಲ್ಪ ಸ್ಟೋರ್ ರೂಮ್ ಇದೆ ಅಲ್ವಾ, ಸೊ ಅದನ್ನು ಕೂಡ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ತರಕಾರಿಗಳೆಲ್ಲ ಹಾಕಿ ಇಟ್ಬಿಡ್ತೀನಿ. ಸೊ ಕೆಲಸ ಜಾಸ್ತಿನೇ ಇದೆ ಇವತ್ತು. ಸೊ ನೋಡೋಣ, ಆದಷ್ಟು ಬೇಗ ಪಟ ಪಟ ಅಂತೇಳಿ ಕೆಲಸ ಮುಗಿಸ್ಕೊತೀನಿ, ಓಕೆನಾ? ಸೊ ಈ ಬ್ಲಾಗನ್ನು ನಾನು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ತುಂಬ ಬಿಸಿಲು ಜಾಸ್ತಿ ಇದೆ ಅಲ್ವಾ, ಸೊ ಹಾಗಾಗಿ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಹೊರಗಡೆ ಹೋಗಿದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಐಸ್ ಕ್ರೀಮು, ಜ್ಯೂಸು, ಆಮೇಲೆ ಈ ಫ್ರೂಟ್ಸು ಶಾಪಲ್ಲಿ ಕೂಡ ತುಂಬ ಜನ ಇದ್ದರು. ಹಾಗಾಗಿ ಅಲ್ಲಿ ಕೂತ್ಕೊಂಡು ತಿನ್ನೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮನೆಗೆ ತೊಗೊಂಬಂದಿದ್ದೀನಿ. ಮನೆಯಲ್ಲಾದರೆ ಮಕ್ಕಳ ಜೊತೆ ಎಂಜಾಯ್ ಮಾಡಿಕೊಂಡು ಕುಡಿಬೋದು, ತಿನ್ಬೋದು. ಸೊ ಹಾಗಾಗಿ ಹೊರಗಡೆ ಕೂಡ ಮಾಡ್ಬೋದು, ಬಟ್ ನನಗಲ್ಲಿ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಸೊ ಆದಷ್ಟು ಮಕ್ಕಳನ್ನು ಹೊರಗಡೆ ಬಿಡೋಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ಸರಿ ಬಿಟ್ಟು ನಾವೇನಾದರೂ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ರೆ ನಾವೇ ಸಫರ್ ಪಡಬೇಕಾಗುತ್ತೆ. ಸೊ ಹಾಗಾಗಿ ಅವರಿಗೂ ಸ್ವಲ್ಪ ಅವ್ರ ಜೊತೆ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡು ಮನೆಗೆ ತೊಗೊಂಡು ಬಂದಿದ್ದೀನಿ. ನಾನು ಯಾವ ತೊಗೊಂಬಂದಿದ್ದೀನಿ ಅದನ್ನು ಕೂಡ ಶೇರ್ ಮಾಡ್ತೀನಿ, ಓಕೆನಾ?
ಮಮ್ಮಿ, ಅಂಕಲ್ ಸ್ವಲ್ಪ ಫ್ರಿಜ್ ನೋಡು.
ಹಾಕ್ಕೊಡ್ಲಿ? ಹ್ಞೂ ಓಕೆ. ಸೊ ಬಿಸಿಲಲ್ಲಿ ಹೋಗಿ ಬಂದ ತಕ್ಷಣ ಏನಾದರೂ ತಿನ್ನಬೇಕು, ಕುಡಿಬೇಕು, ಮಾಡಬೇಕು ಅಂತ ಅನಿಸುತ್ತೆ. ಮನೆಗೆ ಬಂದ ತಕ್ಷಣ ನಾವೇ ಮಾಡ್ಕೋಬೇಕಲ್ವ, ಒಂದೊಂದು ಸಾರಿ ಬೇಜಾರಾಗ್ಬಿಡುತ್ತೆ. ಒಂದೊಂದು ಸಾರಿ ಯಾರಾದರೂ ಮಾಡಿಕೊಟ್ರೆ ಕುಡಿಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಕೇಸರ್ ಬಾದಾಮ್ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೀನಿ. ಇದು ಟೇಸ್ಟ್ ನಾನು ಲಾಸ್ಟ್ ಟೈಮ್ ನೋಡಿದ್ದೆ, ಅಂದರೆ ಸ್ವಲ್ಪ ತೊಗೊಂಡಿದ್ನಲ್ವ ಚಿಕ್ಕ ಪ್ಯಾಕೆಟು, ಚಿಕ್ಕ ಪ್ಯಾಕಲ್ಲಿ ತೊಗೊಂಡಿದ್ದೆ, ಬಟ್ ಅದು ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಇವಾಗ ಫ್ಯಾಮ್ಲಿ ಪ್ಯಾಕಿಂಗ್ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಬೈ ಒನ್ ಗೆಟ್ ಒನ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಂದೇ ತೊಗೊಂಡು ಬಂದಿದ್ದೀನಿ ನಾನು.
ಇದು
ಹಾಕ್ಕೊಡ್ಲಿ ಶ್ರೀನು, ಸ್ವಲ್ಪ ಫ್ರಿಜ್ನಾಗ ಇಡಮ್ಮ.
ಮಮ್ಮಿ, ಸ್ವಲ್ಪ ಟೇಸ್ಟ್ ನೋಡ್ತೇನೆ.
ಸ್ವಲ್ಪ ಒಂದು ಐದು ಹತ್ತು ನಿಮಿಷ, ಒಂದು ಐದು ಹತ್ತು ನಿಮಿಷ ಫ್ರಿಜ್ನಲ್ಲಿ ಇಟ್ಟಿನಿ, ಒಂದು ಐದು ಹತ್ತು ನಿಮಿಷ. ಇಲ್ಲತ್ತೀರಿ ಹೋಮ್ವರ್ಕ್ ಏನು ಹಾಕ್ಯಾರ?
ಫಸ್ಟ್ ಕ್ಲೇ ತಗೋತಿ.
ಒಂದೇ ಮಿಸ್ ಆಗ್ಯದಲ್ಲ? ಹ್ಞೂ ಮಿಸ್ ಏನಂದ್ರು?
ಈಗ ಈಗ ಡೇನು ಬರೆದ ಅದಕ್ಕೊಂದು ಮಿಸ್
ಒಂದೇ ಮಿಸ್ ಆಗ್ಯದ್ರಿ, ಹ್ಞೂ ಏನಂದ್ರು ಮಿಸ್?
ಮಿಸ್ ಏನಂದ್ರೆ ಇದು ಸೋಲಾತದ ಶೇಷ ಗಾಮ ಸೋಲ.
ಸೊ ಫ್ರೆಂಡ್ಸ್, ನಾನಿವತ್ತು ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬಾ ಫೀಲ್ ಆಯಿತು. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಲ್ವ ಸೌಜನ್ಯ ಅಂಥೇಳಿ, ಸೊ ಯಾವ ಪರಿಸ್ಥಿತಿ ಆಗಿದೆ, ಹೇಗಾಗಿದೆ ಅಂಥೇಳಿ ನೀವು ಕೂಡ ನೋಡಿರ್ತೀರ. ನನಗಂತೂ ಆ ವಿಡಿಯೋ ನೋಡಿದ ಮೇಲೆ ಮೈಯೆಲ್ಲ ಜುಮ್ ಅಂತ ಅಂದ್ಬಿಡ್ತು, ಮೈ ಕೈ ಕಾಲೆಲ್ಲ ನಡ್ಕ ಬಂದ್ಬಿಡ್ತು. ಯಾಕಂದರೆ ಆ ರೀತಿ ಚಿತ್ರಹಿಂಸೆಯನ್ನು ಕೊಟ್ಟು ಸಾಯಿಸ್ತಾರಲ್ವ, ಸೊ ಹೇಗೆ ಇದನ್ನೆಲ್ಲ ಮಾಡ್ತಾರೆ, ಅವರಿಗೂ ಕೂಡ ಮನುಷ್ಯತ್ವ ಅನ್ನೋದು ಇಲ್ವಾ? ಸೊ ಅವ್ರ ಮನೆಯಲ್ಲಿ ಕೂಡ ಹೆಣ್ಮಕ್ಳು ಇರ್ತಾರೆ. ಸೊ ಈ ರೀತಿಯಾಗಿ ಹೇಗೆ ನಡ್ಕೊಳ್ಳೋಕೆ ಸಾಧ್ಯ? ಸೊ ನನಗಂತೂ ತುಂಬಾ ಬೇಜಾರಾಯಿತು. ಯಾಕಂದರೆ ಈಗಿನ ಪ್ರಪಂಚದಲ್ಲಿ ಇನ್ನೂ ಇದೇ ಥರ ನಡೀತಾ ಇದ್ದರೆ ಇನ್ನು ಹೆಣ್ಮಕ್ಳಿಗೆ ಹೊರಗಡೆ ಹೋದಾಗ ಸೇಫ್ಟಿ ಎಲ್ಲಿರುತ್ತೆ ಹೇಳಿ, ಹೌದಲ್ವ? ಸೊ ನಾವು ಎಷ್ಟೇ ಸೇಫ್ಟಿ ಆಗಿದ್ರೂ ಈ ಥರ ಆದಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾಗ ಅವಳಿಗೂ ಕೂಡ ಅದೇ ರೀತಿ ಆಗಿರ್ಬೇಕಂತ ಅನಿಸುತ್ತೆ. ಅದಲ್ಲದೆ ಚಿತ್ರಹಿಂಸೆ ಕೊಟ್ಟು ಅದೆಲ್ಲ ನೋವೆಲ್ಲ ಹೇಗೆ ತಡ್ಕೊಂಡಿರಬೇಕು ಇಡೀ ಡೇ ಅಂಥೇಳಿ ನನಗಂತೂ ಫೀಲ್ ಆಯಿತು. ಮನೆಯಲ್ಲಿ ಒಂದು ಚಿಕ್ಕ ಗಾಯ ಆದರೆ ನಮಗೆ ತಡ್ಕೊಳಕ್ಕಾಗಲ್ಲ, ಬಟ್ ಅಂಥದ್ರಲ್ಲಿ ಆ ಥರ ಚಿತ್ರಹಿಂಸೆನ ಕೊಟ್ಟು ಮಾಡಿ ಸಾಯಿಸ್ತಾರಲ್ವ, ಸೊ ಹೇಗೆ ಮಾಡ್ತಾರೆ ಅನ್ನೋದು I can't believe this. ಅದರಲ್ಲೂ ಈಗ ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಸೊ ಹೊರಗಡೆ ಹೋಗಬೇಕು ಅಂದರೆ ತುಂಬಾ ಭಯ. ಯಾಕಂದರೆ ನಾವು ಅವಾಗೆಲ್ಲ ನಾಲ್ಕೈದು ಜನ ಹೆಣ್ಮಕ್ಳಿದ್ದರೆ ಹೊರಗಡೆ ಹೋದರೆ ಮಾಡಿದ್ರೆ ಸೊ ಅವಾಗೇನೂ ಅನ್ನಿಸ್ತಾ ಇರಲಿಲ್ಲ. ನಮಗೆ ತಿಳುವಳಿಕೆ ಬಂದಿದ್ದು ಟೆಂತು ಅಥವಾ P U C second year ಅವಾಗೆಲ್ಲ ತಿಳುವಳಿಕೆ ಬಂದಿತ್ತು. ಬಟ್ ಅದಕ್ಕಿಂತ ಮುಂಚೆ ಈ ಥರ ಇನ್ಸಿಡೆಂಟ್ಗಳು ಸ್ವಲ್ಪ ಕಡಿಮೆನೇ, ಅವಾಗೆಲ್ಲ ಇಷ್ಟೇನೂ ಆಗ್ತಾ ಇರಲಿಲ್ಲ. ಹಾಗಾಗಿ ಮನೆಯಿಂದ ಹೊರಗಡೆ ಹೋದರೆ ಬಂದರೆ ಆರಾಮ್ಸೆ ಆಗಿರ್ತಾಯಿದ್ರು ತಂದೆ ತಾಯಿ ಕೂಡ. ಸೊ ಈಗ ಹಾಗಿಲ್ಲ, ಒಬ್ಬ ಹೆಣ್ಮಗಳಿದ್ರೂ ಕೂಡ ಕಾಯೋದು ತುಂಬಾ ಕಠಿಣ ಆಗಿಬಿಟ್ಟಿದೆ. ಯಾಕಂದರೆ ಹೊರಗಡೆ ಹೋದಾಗ ಸೇಫ್ಟಿಯಾಗಿ ಮನೆಗೆ ಬರ್ತಾರೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಸೊ ನಮ್ಮಂಥ ಹೆಣ್ಮಕ್ಳೆಲ್ಲ ಹೇಗೆ ಸೇಫ್ಟಿಯಾಗಿರಬೇಕು ಅನ್ನೋದ್ರ ಬಗ್ಗೆನೇ ಚಿಂತೆ ಆಗಿಬಿಡುತ್ತೆ. ಸೊ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಮಕ್ಳು ಇದ್ದೇ ಇರ್ತಾರೆ, ಅವರೆಲ್ಲ ಮ ಸೇಫ್ಟಿಯಾಗಿರಬೇಕು ಅಂದರೆ ಏನು ಮಾಡಬೇಕು, ಹೌದಲ್ವ? ಸೊ ಹಾಗಾಗಿ ಈಗ ನಮ್ಮ ಹೆಣ್ಮಕ್ಳ ಬಗ್ಗೆ ನಾವು ಕೂಡ ಜಾಸ್ತಿ ಕಾಳಜಿ ವಹಿಸ್ಬೇಕಾಗತ್ತೆ. ಯಾಕಂದರೆ ಈ ಥರ ಸಿಚುವೇಶನ್ ಘಟನೆಗಳನ್ನು ಅವರಿಗೂ ಕೂಡ ಮುಂಚಿತವಾಗಿ ಕೇರ್ಫುಲ್ಲಾಗಿರಬೇಕು ಅಂದರೆ ಅವರಿಗೂ ಕೂಡ ನಾವು ಇದ್ರ ಬಗ್ಗೆ ತಿಳಿಸ್ಬೇಕು, ಹೇಳಬೇಕು. ಸೊ ಹಾಗಾಗಿ ಅವರಿಗೂ ಕೂಡ ಗೊತ್ತಾಗುತ್ತೆ. ಮುಂದೆ ಈ ಥರ ಘಟನೆ ಆದಾಗ ಅವರಿಗೂ ಕೂಡ ಜಾಗೃತನ ನಾವು ಮೂಡಿಸ್ಬೇಕು. ಸೊ ಹಾಗಾಗಿ ನಿಮ್ಮ ಮಕ್ಕಳು ಹೆಣ್ಮಕ್ಳು ಇದ್ರೂ ಕೂಡ ಇದ್ರ ಬಗ್ಗೆ ಕಂಪ್ಲೀಟಾಗಿ ಅವರಿಗೆ ಹೇಳಿ. ಸೊ ಯಾವುದೇ ವಿಷಯಗಳಾಗಿರ್ಬೋದು, ಚರ್ಚೆ ಮಾಡಿರಿ, ಆಮೇಲೆ ಡಿಸ್ಕಸ್ ಮಾಡಿ ಮಾತಾಡಿ ಒಪಿನಿಯನ್ ಆಗಿ ಮಕ್ಕಳಿಗೆ ಅದೇ ಧೈರ್ಯ ಆಗಿಬಿಡುತ್ತೆ. ಕೆಲವೊಂದು ಸಿಚುವೇಶನ್ಗಳು, ಸಂದರ್ಭಗಳು ಮಾತಾಡೋ ಹಾಗಿರೋದಿಲ್ಲ, ಆದರೂ ಕೂಡ ಮಕ್ಕಳಿಗೆ ನಾವು ಪ್ರತಿಯೊಂದು ವಿಷಯದ ಬಗ್ಗೆ ಶೇರ್ ಮಾಡ್ತಾ ಹೋದಾಗ ಅವರಿಗೂ ಕೂಡ ಕಾನ್ಫಿಡೆಂಟ್ ಬರುತ್ತೆ, ಧೈರ್ಯ ಅನ್ನೋದನ್ನು ಬರುತ್ತೆ. ಎಂಥ ಪರಿಸ್ಥಿತಿ ಆದ್ರೂ ಕೂಡ ಸೇಫಾಗಿ ಮನೆಗೆ ಬರ್ಬೋದು, ಧೈರ್ಯನ ತುಂಬಬೇಕಾಗುತ್ತೆ, ಹೌದಲ್ಲ? ಸೊ ಅಂಥ ಪರಿಸ್ಥಿತಿಯಲ್ಲೂ ಕೂಡ ಅವಳಿಗೆ ಎಷ್ಟೋ ಪ್ರಯತ್ನ ಪಟ್ಟಿರ್ಬೋದು, ಆದರೂ ಕೂಡ ಸೊ ಅವಳಿಗೇನೂ ಫಲ ಸಿಗಲಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಮಗಂತೂ ತುಂಬಾ ಬೇಜಾರಾಯಿತು. ಹಾಗಾಗಿ ಈ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಂಥ ತಪ್ಪುಗಳಾದ ಪ್ರತಿಯೊಬ್ಬರಿಗೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ, ನ್ಯಾಯ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಯಾರೇ ತಪ್ಪು ಮಾಡಿದರೂ ಅವರಿಗೆ ಕಠಿಣ ಶಿಕ್ಷೆ ಅನುಭವಿಸಿ ಅನುಭವಿಸ್ತಾರೆ. ಬಟ್ ತಾತ್ಕಾಲಿಕ ಸುಖವಾಗಿರ್ಬೋದು, ಬಟ್ ಲೈಫ್ ಟೈಮ್ನಲ್ಲಿ ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ನನ್ನ ನನಗೆ ಹೇಳೋದಕ್ಕಷ್ಟೇ ಆಗ್ತಾಯಿದೆ. ಸೊ ಸೊ ನೀವು ಕೂಡ ಆರಾಮ್ಸೆಯಾಗಿ ಕೇರ್ಫುಲ್ಲಾಗಿರಿ ಪ್ರತಿಯೊಬ್ಬರು ಹೆಣ್ಮಕ್ಳು. ಸೊ ಅಷ್ಟೇ ಫ್ರೆಂಡ್ಸ್, ಯಾಕಂದರೆ ನನಗೆ ಏನು ಹೇಳಬೇಕು ಏನು ಬಿಡಬೇಕು ಅಂತ ಗೊತ್ತೇ ಆಗ್ತಾಯಿಲ್ಲ. ಸೊ ನೀವು ಕೂಡ ಆ ವಿಡಿಯೋನ ಒಂದು ಸಾರಿ ನೋಡಿ, ಯಾಕಂದರೆ ಆ ವಿಡಿಯೋ ನೋಡಿದಾಗಲೇ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಈ ಥರ ಮಾಡಿದ್ದಾರೆ ಅಂಥೇಳಿ. ಸೊ ನನ್ನ ಮಗಳಿಗೂ ಕೂಡ ಒಂದು ಸಾರಿ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಅದನ್ನು ವಿಡಿಯೋನ ನೋಡಿಬಿಟ್ಲು. ಸೊ ಈ ಥರ ಹೀಗೆ ಮ ಪ್ರತಿಯೊಂದು ಚಿಕ್ಕವಳಿದ್ದಾಳೆ ಆದರೂ ಕೂಡ ಕ್ವಶನ್ ಕೇಳ್ತಾಳೆ. ಅವಳಿಗೆ ನಾನು ಪ್ರತಿಯೊಂದು ಇನ್ಸಿಡೆಂಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ಹೋಗ್ತೀನಿ. ಒಂದು ತಿನ್ನೋ ಫುಡ್ಡಿಂದ ಹಿಡಿದು ತೊಗೊಳ್ಳೋ ಐಟಮ್ಸ್ವರೆಗೂ ಕೂಡ ಅವಳಿಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲದೆ ಹೋದರೆ ಅವಳೇ ಹೇಳಿ ಕೇಳಿ ತಿಳ್ಕೊತಾಳೆ. ಆವಾಗ ನಾನು ಮುಜುಗರ ಪಟ್ಕೊಂಡು ಇದು ಹೇಳಬಾರ್ದು, ಇದು ಹೇಳಬೇಕು ಅಂತ ಹೇಳೋದಿಲ್ಲ. ಬಟ್ ನಾವು ಹೇಳೋ ಮೆಥಡಲ್ಲಿ ಹೇಳಿದ್ರೆ ಮಕ್ಕಳು ಖಂಡಿತವಾಗೂ ತಿಳ್ಕೊತಾರೆ, ಓಕೆನಾ? ಸೊ ನೀವು ಕೂಡ ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಆಮೇಲೆ ಅವರಿಗೆ ಪ್ರತಿಯೊಂದು ವಿಷಯದ ಬಗ್ಗೆ ಶೇರ್ ಮಾಡಿ ಹೇಳಿ. ಗಂಡು ಮಕ್ಕಳು ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಹೆಣ್ಮಕ್ಳಿಗೆ ಮಾತ್ರ ಅಂತಲ್ಲ, ಸೊ ಗಂಡು ಮಕ್ ಸೊ ಗಂಡು ಮಕ್ಕಳಿಗೂ ಕೂಡ ಈ ವಿಷಯನ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಅವರು ಕೂಡ ತಪ್ಪಾದಿ ತುಳಿಬಾರ್ದಲ್ವ? ಸೊ ನಿಮ್ಮ ಮನೇಲಿ ಯಾವ ರೀತಿ ನಿಮ್ಮ ಅಕ್ಕ ತಂಗಿಯರನ್ನು ನೋಡ್ಕೋತೀರೋ, ಹೊರಗಡೆ ಹೋದಾಗ ಪ್ರತಿಯೊಬ್ಬರನ್ನು ಕೂಡ ಅದೇ ರೀತಿಯಾಗಿ ನೋಡ್ಕೊಳ್ಳೋಕೆ ಹೇಳಿ. ಸೊ ಇಷ್ಟೇ ನಾನು ಹೇಳ್ತಾ ಇರೋದು. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನನಗೆ ತುಂಬ ಬೇಜಾರಾಯಿತು. ಸೊ ಹಾಗಾಗಿ ಸೊ I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.